ಹಿರಿಯೂರಿನಲ್ಲಿ ಐಶರ್ ಟ್ರಾಕ್ಟರ್ ಹಾಗೂ ಶ್ರೀ ಕಾಲ ಭೈರವೇಶ್ವರ ಟ್ರಾಕ್ಟರ್ಸ್ ನೂತನ ಶಾಖೆ ಶುಭಾರಂಭ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಹುಳಿಯಾರು ಹಾಗೂ ಮೈಸೂರು ರಸ್ತೆಯಲ್ಲಿ ಶ್ರೀ ಮಂಜುನಾಥ ಎನ್ಕ್ಲೇವ್ನಲ್ಲಿ ನೂತನವಾಗಿ ಶ್ರೀ ಕಾಲಭೈರವೇಶ್ವರ ಟ್ರ್ಯಾಕ್ಟರ್ ನೂತನ ಶಾಖೆಯನ್ನು ಸೀನಿಯರ್ ಮ್ಯಾನೇಜರ್ ಆದ ಶಂಕರ್ ಅವರು ಹಾಗೂ ಬೆಂಗಳೂರಿನ ಐಶರ್ ಟ್ರ್ಯಾಕ್ಟರ್ನ ಎಂ ಡಿ ಆಗಿರುವ ವಿಶ್ವನಾಥ್ ಪಾಟೀಲ್ ಕೆ ಎಂ ಅವರು ಟೇಪ್ ಕಟ್ ಮಾಡುವ ಮೂಲಕ ನೂತನ ಶಾಖೆಯನ್ನು ಸಂದರ್ಭದಲ್ಲಿ ಉದ್ಘಾಟಿಸಿದರು. ಎಲ್ಲ ರೈತರು ಹಾಗೂ ಸಾರ್ವಜನಿಕ ಉಪಸ್ಥಿತಿಯಲ್ಲಿ ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ನಂತರ ರೈತರ ಸಮ್ಮೇಳನ ಕಾರ್ಯಕ್ರಮ ಹಾಗೂ ಗ್ರಾಹಕರ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಸರ್ವಿಸ್ ಇಂಜಿನಿಯರ್ ಆದ ಧನುಷ್ ಅವರು, ನೂತನ ಶಾಖೆಯ ಮಾಲೀಕರಾದ ನಿರಂಜನ್ ಅವರು ಹಾಗೂ ವಿನೋದ್ ಹಾಗೂ ಎಲ್ಲ ಗಣ್ಯಾತಿಥಿಯರಿಂದ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಶಂಕರ್ ಅವರು ಮಾತನಾಡಿದರು. ನಂತರ ಬೆಂಗಳೂರಿನ ಪ್ರತಿಷ್ಠಿತ ಐಶರ್ ಟ್ರ್ಯಾಕ್ಟರ್ ಕಂಪನಿ ಎಂ ಡಿ ಆದ ಕೆ ಎಂ ವಿಶ್ವನಾಥ್ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ನಂತರ ಐಶರ್ ಟ್ರ್ಯಾಕ್ಟರ್ ಕಂಪನಿಯ ಸರ್ವಿಸ್ ಇಂಜಿನಿಯರ್ ಆದ ಧನುಷ್ ಅವರು ಕೂಡ ಮಾತನಾಡಿದರು. ಹಿರಿಯೂರಿನಲ್ಲಿ ನೂತನವಾಗಿ ಆರಂಭವಾದ ಕಾಲಭೈರೇಶ್ವರ ಟ್ರ್ಯಾಕ್ಟರ್ ಶೋರೂಮ್ನ ಶಾಖೆಯ ಮಾಲೀಕರಾದ ನಿರಂಜನ್ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು ಹಾಗೂ ಶಿವಮೂರ್ತಿ ಡಿ ಕೆ ಕೋಡಿಹಳ್ಳಿ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಎಚ್ ಡಿ ಬಿ ಫೈನಾನ್ಸ್ನ Manjunath, L and T finance Vinod, ರೈತರಾದ ಶರಣಪ್ಪ, ಗಂಗಾಧರಪ್ಪ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ನಂತರ ಎಲ್ಲ ರೈತರಿಗೆ ಮತ್ತು ಮುಖ್ಯ ಅತಿಥಿಗಳಾಗಿ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಲಾಯಿತು. ನಂತರ ಎಲ್ಲರಿಗೂ ಕೂಡ ಸಿಹಿ ಹಂಚಿ ಉಪಹಾರ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ರೈತರು ಹಾಗೂ ಗ್ರಾಹಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಎಲ್ಲರ ಸಹಕಾರದೊಂದಿಗೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ರಂಜಿತಾ ಮತ್ತು ಸಂಗಡಿಗರು ಪ್ರಾರ್ಥಿಸಿದರು, ಕೋಕಿಲಾ ಅವರು ಸ್ವಾಗತಿಸಿದರು, ರಮ್ಯಾ ಅವರು ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿದರು, ನಿರಂಜನ್ ಅವರು ಕಾರ್ಯಕ್ರಮದಲ್ಲಿ ವಂದನೆಯನ್ನ ಮಾಡಿದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಿತ್ರದುರ್ಗ.
ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮ ಆಗಮಿಸಿರುವ ಪತ್ರಕರ್ತರು ಹಾಗೂ ಇಲಾಖೆ ಐಷರ್ ಕಂಪನಿಯ ಎಲ್ಲ ಮಿತ್ರರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ನಾವು ಈ ಒಂದು ಐಷರ್ ಟ್ರ್ಯಾಕ್ಟರ್ಗೆ ಹೊಸ ಗಾಡಿಗಳು ಲೋನ್ ಮಾಡ್ತೀವಿ ಮತ್ತೆ ಹಳೆ ಗಾಡಿಗಳು ಎರಡು ಗಾಡಿಗೂ ಲೋನ್ ಮಾಡ್ತಾ ಇದ್ವಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಈಗ ನನ್ನ ಹತ್ರ ಹಳೆ ಟ್ರ್ಯಾಕ್ಟರ್.
ಇದು ಮತ್ತು ಇನ್ನೊಂದು ನೌ ತೌಸಂಡ್ ಆ ಗಾಡಿ ತಗೊಂಡಿದ್ವಿ. ಯಾಕೋ ನನಗೊಂದು ಸ್ವಲ್ಪ.
ಹೆಚ್ಚು ಕಮ್ಮಿ ಕಾಣಿಸಿತ್ತು. ಅದರಿಂದ ಇದನ್ನು ನೋಡೋಣ ಅಂತ ತಗೊಂಡಿದ್ವಿ. ಇನ್ನೊಂದು ಇದನ್ನು ನೋಡ್ಬೇಕು, ಇದು ಯಾವ ರೀತಿ ಯಾವ ಮಟ್ಟಕ್ಕೆ ಕೆಲಸ ಮಾಡುತ್ತೆ ಏನು ಅಂತ. ಹ್ಞೂ ಇಷ್ಟು ನನ್ನ ಮಾತು.
ನಮ್ಮ ಹನುಮಂತ ಅಂತ ನಮ್ಮ ಮಗ ಇಲ್ಲೇ ಇರ್ತಾನೆ, ನಿಮ್ ಸೇವೆ ಮಾಡ್ತಾರೆ. ನೀವು ಅಷ್ಟೇ, ಟ್ರ್ಯಾಕ್ಟರ್ ತಗೊಂಡ್ಮೇಲೆ ನಾವು ಟ್ರ್ಯಾಕ್ಟರ್ ಬಿಟ್ಟರೆ ಇನ್ಯಾವುದಕ್ಕೂ ಆರು ತಿಂಗಳು ಇ ಎಮ್ I ಕೊಡಲ್ಲ. ರೈತರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಟ್ರ್ಯಾಕ್ಟರ್ಗೆ ಆರು ತಿಂಗಳು ಇ ಎಮ್ I ಕೊಡೋದು. ಇನ್ ಟೈಮಲ್ಲಿ ಪೇಮೆಂಟ್ ಕಟ್ಟಿ ಅಂತ. ರೈತರು ಬಿಟ್ಟರೆ ಇನ್ನು ಟೂ ವೀಲರ್ಸ್ ಆಗಲಿ, ಫೋರ್ ವೀಲರ್ಸ್ ಆಗಲಿ, ಪ್ರತಿಯೊಂದಕ್ಕೂ ತಿಂಗಳು ಇ ಎಮ್ I ಕೊಡ್ತೀವಿ. ಮತ್ತೆ ಐಚರ್ ಗಾಡಿನ ಅಷ್ಟೇ, ಅರವತ್ತು ವರ್ಷದ ಅಂದ್ರೆ ಯಾವ್ದೋ ಚಿಕ್ಕ ಪುಟ್ಟ ಕಂಪ್ನಿ ಇಲ್ಲ. ಅರವತ್ತು ವರ್ಷದಿಂದ ಐತೆ ಅಂದ್ರೆ ಮಾರ್ಕೆಟಲ್ಲಿ ಚೆನ್ನಾಗೈತೆ ಗಾಡಿ. ಕ್ಲೀನಾಗಿ ಯೂಸ್ ಮಾಡಿ, ಇನ್ ಟೈಮಲ್ಲಿ ಪೇಮೆಂಟ್ ಕಟ್ಟಿ. ನಮಗೂ ನಿಮ್ಗೆ ರಿಲೇಷನ್ಶಿಪ್ ಚೆನ್ನಾಗಿದೆ.